ಅಲ್ಲ, ಮೊನ್ನೆ ಅಷ್ಟು ಸಾಲ ಎಣಿಸೋಗಿನಿ, ಇಲ್ಲಿ ತನ ನಾ ಕುಂತನೆಲ್ಲ ಇಲ್ಲಿ ತನ ಬಂದಿದ್ವು ಸಾಲ. ಹಾಂ, ಯಾವಾರ ಹೊಡ್ತಾ ಗಿಡ್ತಾ ಹಾಕೊಂಡು ಹೋಗಿಗ್ಯಾವನ ಮತ್ತೆ ನೋಡ್ತಾನೆ ತಡಿ, ಎಣಿಸ್ತಾನೆ. 13 ಸಾಲ ಇದ್ವು ಅವೇ. ತಡಿ, ಎಣಿಸ್ತಾನೆ ಎಣಿಸ್ತಾನೆ. 1, 2, 3, 4, 5, 6, 7, 8, 9, 10, 11. ಹಾಂ, ಇನ್ನೆರಡು ಸಾಲ ಎಲ್ಲಿ ಹೋದವು ಪಾವು? ಯಾಕೆರ ಹೊಡ್ತಾಕೊಂಡು ಹೋಗಿದ್ದಾಳೆ. ನಾವು ಮತ್ತೆ ದೂರ ಹಾಕ್ಯವಲ್ಲ, ಅಲ್ಲೇ ಬರೋದ್ರಾಗ ಮತ್ತೆ ಬರೋಬರಿ ಚೀಲ ತುಂಬ್ಕೊಂಡು ಹೋಗಿದ್ದವು. ತಗಿ ಕುಳ್ಳು ಬಿಡಂಗಿಲ್ಲ ಅಂದ್ರೆ ಲೆಕ್ಕ ಹಾಕ್ರಿ. ಯಾ ಪತ್ರೋಳಿ ಯಾ ದಿಕ್ಕೇಡಿ ತೊಗೊಂಡು ಹೋಗಿದ್ದೈತಿ? ಅಷ್ಟು ಗೊತ್ತಾಗಿಲ್ಲ. ಮನೆಯಿಂದ ಸಗಣಿನ ತಗೊಂಬಂದ್ ಬಂದ್ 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 ಒಗದ್ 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 ಒಗದೆ ತುಳಿದು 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 ಕೈ ಲಟ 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 ಮುರಿಯಂಗ ಬಡದಿರ್ತಾನೆ ಇಲ್ಲೇ ಕುಳ್ಳು. ನೋಡ, ಯಾ ಅಡ್ಕಾಶ್ಬಿಗಳು ತೊಗೊಂಡೋಗಿದ್ದವ.
ಹೋಗೋ ನೋನು, ಇನ್ನೂ ಆಗಿಲ್ಲ ತಿರುವಿ ಹಾಕೋದ್ನಿಂದ. ಇಷ್ಟೊತ್ತನ ಏನು ಮಾಡಿದಿಲ್ಲ ಕಲಿ? ಹಾಂ.
ಏನ್ ಮಾಡ್ಬೇಕ್ರಿ? ಕುಳ್ಳ ತೀರು ಹಾಕಾಕತ್ತಾನಿ, ಏನ ಡ್ಯಾನ್ಸ್ ಮಾಡಕತ್ತಾನ ನಾನೇ? ತಗೆ ಯಾವ ಕುಳ್ ತೊಗೊಂಡ್ ಹೋಗ್ಯಾವ ಅಂತಂದ ನಾನು ಹಾಕತ್ತಾನೆ. ಇವ್ರದಂದ ಇನ್ನು ಮುಗ್ದಿಲ್ಲ, ಇನ್ನು ಆಗಿಲ್ಲ, ಏನ್ ಮಾಡಕತ್ತೀರಿ, ಯಾಕೆ ಮಾಡಕತ್ತೀರಿ?
ಕುಳ್ ತೊಗೊಂಡೋಗ್ಯಾವ ಯಾವ ಕುರ್ಬಾಯಿ ಸೇರ್ಲಿ ಓಕೆ. ಏನು ದಿನ ಬಂದು ಬಂದು ಬಡದು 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 ದಣದಿರ್ತಾರ, ಅದಕ್ಕೆ ತೊಗೊಂಡೋಗಿದ್ದವ. ಎಷ್ಟು ಎಣೆಸಿಟ್ಟು ಹೋಗಿದ್ದೀನ ನೀನೇ?
ಹ್ಞೂ ಹ್ಞೂ ರೀ, ಸಾಲ ದೈವೋಸು ಬಡ್ದಿದ್ದು ಸಾಲ ಎಣಿಸಿಟ್ಟು ಹೋಗೀನಿ. 13 ಸಾಲ ಇದ್ವು ಅವು ಕುಳ್ಳಿನೂ. ಈಗ ನೋಡಿದ್ರ 11 ಅದಾವು. 2 ಸಾಲ ಪಕ್ಕ ನೆಗುಕೊಂಡು ಹೋಗ್ಬಿಟ್ರ ಒಂದ್ 2 ಬುಟ್ಟಾಗಷ್ಟೇ.
ಹೌದಾ? ಯಾರು ಯಾರು ಬರಂಗಿಲ್ಲ ಬಿಡ್ಲೆ ಈ ಕಡೆ. ಹ್ಞೂ, ಯಾವ್ರ ಏಲ್ಗಿಲಕ್ಕ ಬಂದಿರ್ತಾರಲ್ಲ, ಮತ್ತು ಅವ್ರ ತೊಗೊಂಡು ಹೋಗಿದ್ದಾರ. ಮತ್ತೆ ಯಾರು ಬರ್ತಾರ?
ಅದಕ್ಕೆ ತೊಗೊಂಡೋಗಿ ಓಸು ಚಕಡ್ಯಾಗ ಹೇರ್ಕೊಂಡು ಹೋಗಿ ಎಲ್ಲ ಹಿತ್ಲಾಗ ಕೊಟ್ಟಿದ್ರ ನೋಡ್ರಿ. ಸುಮ್ಮನೆ ಇಲ್ಲಿಟ್ರ ದಿನ ಒಂದೊಂದು ಬುಟ್ಟಿ ದಿನ ಒಂದೊಂದು ಬುಟ್ಟಿ ತೊಗೊಂಡು ಹೋದ್ರ ಏನ್ ಮಾಡ್ತೀರಿ? ಆ
ತೊಗೊಂಡು ಹೋಗಂತ ತಡಿಯೋ ಮಾರಾಯ, ಏನೇ ಬ್ಯಾಸಿಗೆ ಮುಗಿದ್ರ ಮುಗಿಲಿ, ಮಳೆಗಾಲ ಚಲೋ ಆಗ ಹೊತ್ತಿಗೆ ಓಸು ತೊಗೊಂಡು ಹೋಗಿ ಅಲ್ಲೇ ಹಿತ್ಲಾಗ ಒಟ್ಟಿ ಕುಳ್ಬಾನ ಒಟ್ಟಿ ಓಟ್ ಸಗಣಿ ಮೆತ್ತಿದ್ರಾತೆ. ಅಲ್ಲಿ ತನ ಬಡಿ ಮತ್ತೆ ಕುಳ್ಬಾನ ಒಟ್ಟಿಯಿಂದ ಎಲ್ಲಿ ಬಡಿತೀವಿ ಎಲ್ಲ ಸಗಣಿ ಓಟ್ ಅಲ್ಲೇ ಕುಳ್ಬಾನ್ಕ ಹೋಗತಿ. ಆ
ಮತ್ತೆ ಏನ್ ಮಾಡೋದ್ರಿ ಇಲ್ಲೇ ಇವ್ ನೋಸು ಇಟ್ರ ತೊಗೊಂಡು ಹೋಗೇ ಬಿಡ್ತಾರ ದಿನಾನೇ. ಏನು ಮಾಡೋದೀಗ? ಅಲ್ಲೇ ತೊಗೊಂಡೋಗಿ ಹಿತ್ಲಾಗ ಸುರುವಿದ್ರಾತ್ನೆ. ಆಮೇಲೆ ಹಿಂದಾಗಡೆ ಲಾಸ್ಟಿಗೆ ಹೊರೋಸು ತೊಗೊಂಡೋಗಿ ಬಡ್ದಿದ್ದು ಬಡ್ದಿದ್ದು ಬಡ್ದಿದ್ವು, ಒಣಗಿದ್ದು ಒಣಗಿದ್ದು ಒಣಗಿದ್ವು ತೊಗೊಂಡು ಹೋಗಿ ಅದ್ರಾಗ ಸುರಿದ್ರಾತೆ. ಆಮೇಲೆ ಇದು ಕಟ್ಟಿದ್ರಾತೆ ಕುಳ್ಬಾನ.
ತೊಗೊಂಡು ಹೋಗಿ ಸುರು ಬಿಡೋ ಮಾರಾಯ ಹಿತ್ಲಾಗ. ಇಲಿದೊಂದು ಕಾಟ, ಇಲ್ಲಿ ಮತ್ತೆ ಓಟು ಎಲ್ಲೇ ಎಳಿತೀವನ ಅಂತಂದು. ಹಾಂ.
ಏ, ಇಲ್ಲಿ ಎಲ್ಲಿ ಎಳಿತಾವ ತಗೋರಿ. ಏನ ಕುಳ್ಬಾನ್ ಹೊಟ್ಟಿದ್ರ ಬುಡ್ದಾಗ ಎಳಿತೇವ ಮಣ್ಣ. ಈಗ ಹೋಗಿ ಸುರಿದ್ರ ಹೋಗಿಲ್ಲಕತಿ.
ಹಂಗಂತೀಯ? ಇನ್ನೊಂದು ವಾರ 15 ದಿನ ಬಡಿಯೋ ಮರಯ. ಅಂದ್ರೆ ಓಸು ಒಣಗಿದ್ರ ಒಂದು ಚಕಡಿ ಹಾಕವ, ತೊಗೊಂಡು ಹೋಗಿ ಅಲ್ಲೇ ಇಳಿದ್ರತೆ. ಹಾಂ, ಆಮೇಲೆ ಓಸು ಮುಗುದಿಂದ ಓಸು ಒಣಗಿಂದ ಕುಳ್ಬಾನ ಒಟ್ಟಿದ್ರತೆ. ಹಾಂ.
ಹಾ, ಹ್ಞೂ ಹ್ಞೂ, ಆಗ್ತಾವ್ರಿ. ಅಲ್ಲ, ಯಾರು ಬಿಟ್ಟು ಹೊಡ್ತಾಕೊಂಡು ಹೋಗಿದ್ದಾಳ ಕುಲ್ಲ? ಹ್ಞೂ, ಸರೋಜ. ಹಾಗೆ ಸರೋಜ ಎದಕ್ಕೆ ಬರ್ತಾ? ಹ್ಞೂ, ಮತ್ತೆ ಯಾರು ಹೊಡ್ತಾಕೊಂಡು ಹೋಗ್ಯಾರಪ್ಪ? ಹ್ಞೂ, ಜೈನೇ? ಏ, ಜೈ ಏನೇ ಬರಕಿಲ್ಲ ಬಿಡತ್ತಾಗ. ಮತ್ತೆ ಯಾರು ಹಾಕೊಂಡು ಹೋಗಿದ್ದವು? ಯಾವ ಕಳುವು ಮಾಡ್ಕೊಂಡು ಹೋಗಿದ್ದವು? ಏನು ಮಾಡೋದಪ್ಪ ಈಗ? ಹ್ಞೂ, ನೋಡೋಣ ನೋಡೋಣ. ಒಟ್ಟು ಸಗಣಿ ಹುಳ ಹತ್ತಿ ಬಿಟ್ಟಾವ. ಬೂದಿ ಇಲ್ಲ, ಏನಿಲ್ಲ. ಮೊನ್ನೆ ಒಂದು ಬುಟ್ಟಿ ಅಷ್ಟು ಬಂದಿತ್ತೆ, ಅದನ್ನ ಒಟ್ಟು ಹರಿವಿ ಅದ್ರಾಗ ಬಡ್ದಿದ್ದೆ. ಇನ್ನೇನು ಮಾಡ್ಬೇಕು? ಒಣ ನೆಲದಾಗ ಬಡದ್ರ ಹಿಂಗೆ ಹಾಕವ್ ನೋಡು.
ಬೂದಿ ಇಲ್ಲನೇ ಮನ್ಯಾಗ?
ಬೂದಿ ಎಲ್ಲಿ ಬರ್ಬೇಕು? ದಿನ ಒಂದೊಂದು ಒಂದೊಂದು ಪ್ಲೇಟ್ ಬರ್ತಿತ್ತೆ. ಅದನ್ನ ಬಿಂಗ್ನ್ಯಾಗ ಹಾಕಿ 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 ಮೊನ್ನೆ ಓಟ ತಂದು ಹರಿವಿ ಬಡ್ದು ಹೋಗಿದ್ದೆ.
ತೋರೋ ಮನೆಯ ಇದು ಆತನೇ ಹೊಳಿ ಸಕ್ಕದಾದ್ರೆ ಬಾ, ಊಟಕ್ಕೆ ಹಚ್ಕೊಡ್ಬಾರಪ್ಪ.
ಬರ್ತಾನಡ್ರಿ, ಇನ್ನೊಂದು ಎರಡು ಸಾಲ ಅದಾವ, ಹೊಳಿಸಿ ಹಾಕಿ ಬರ್ತಾನೆ. ಎಲ್ಲ ಕುತ್ಕೋರಿ ಗಿಡದ ನಾಳೆ. ಈತಾಗ ಮೂರು ಸಾಲ ಒಟ್ಟಿದ್ದೆ ನಾನು. ಈತಾಗಿನೂ ತೊಗೊಂಡೋಗ್ಯಾವ ನೋಡ. ಕರ್ಮಾರ್ ಮಣ್ಣಾಗ್ಲಿ ಅಕ್ಕರು ಹೋದಾರಿ ಹೊಡಂಗಾಗ್ಲಿ. ಅಲ್ಲ ನೋಡೆ, ಬಡ್ದಿರ್ತಾರ ಅವ್ರ ಕಷ್ಟಪಟ್ಟ ಅಂತಂದು ತಲೆಯಾಗ ಒಂದಿಟ್ರೆ ಇರಕ್ಕಿಲ್ಲ ಅವಕ್ಕೆ. ಹೆಂಗ ತೊಗೊಂಡೋಗ್ಯಾವ ನೋಡ.
ಹೋಲ್ ಬಾರೋ ಮರಯ್ಯ, ಹೋದ್ರೆ ತೊಗೊಂಡು ಹೋದ್ರೆ ಹೋಗ್ಲಪ್ಪ. ನೀ ಏನು ಬರೀ ಸುದ್ದದಿದಿ, ನೀನೇ ಮತ್ತೆ ಕಳು ಮಾಡ್ಕೊಂಡು ಬರೋಕೆ ಮತ್ತು ಅವ್ರು ಚಲೋ ಮಾಡ್ಕೊಂಡು ಹೋಗ್ಯಾರ. ಬರ ನೀನು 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 ಎಲ್ಲಾರು ಕಳು ಮಾಡ್ತಿದಿ, ಬರೋಬ್ಬರಿ ನೀನು ಕಳು ಮಾಡ್ತೀವಿ ಬಾ ಅಂತಂದು ತೊಗೊಂಡು ಹೋಗ್ಯಾರ.
ಇವ್ರೊಬ್ರೆ ಬರೀ ನನಗನ್ನದು, ಬರೀ ನನಗನ್ನದು ಆತಾಗ.
ಬರ ಏ ಕಲಿ ಬಾರೋಪ್ಪ, ಹಿಂದಾಡೆ ಹೊಳ್ಸಕ್ಕೊಂತಿ ಬಾ ನೀನು. ಹಾಂ, ಹೊಟ್ಟೆ ಜಾಗ ಹಸ್ತ ಗುರು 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 ಅನ್ನತೈತಿ. ಕೊಡ್ಬಾ ಕೊಡ್ಬಾ.
ತಡೀರಿ, ಬಂದೆ ಒಂದಿಟ್ಟೆ. ಪುರ್ಸತ್ತಿ ನಿಧಾನ ಇಲ್ಲನೆ. ಕೈ ಕೆಟ್ಟ ಸಗಣಿ ವಾಸನೆ ನಾರ್ತಾವು, ಅದಕ್ಕೆ ಸ್ವಚ್ಛ ಗಸ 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 ತಿಕ್ಕೊಂಡ ಬರ್ದಂತಾಡ್ರಿ. ಕೊಡ ಎಲ್ಲಿಟ್ಟಿರಿ? ತುಂಬ್ಕೊಂಬಂದಿದ್ರಲ್ಲ ಬರಬೇಕಾರ.
ಕೊಡಣ, ಅಲ್ಲಿ ನೆಳಗೆ ಇಟ್ಟ ನೋಡ ಗಿಡದ ಬುಡ್ದಾಗ. ಹಂಗ ತೊಗೊಂಬಂದ್ಬಿಡು ಸ್ವಚ್ಛ ಕೈ ತಕೊಂಡು.
ನೋಡು, ಆ ಕೊಡಾನು ನನ್ನ ತರ್ಬೇಕು ನೋಡು. ಇಷ್ಟ ತನ ಇಲ್ಲೇ ಮಾತಾಡ್ಕೊಂತ ನಿಂತ ಆತ.
ಹಾಂ ಹಾಂ, ಮಿಸಾಕ ಮಿಸಾಕ ಬಾ. ಮತ್ತೆ ಹೊತ್ಕೊಂಡು ರಮ್ಮನ ಬಿದ್ದು ಓ ಸುಕ್ಕುಳು ಎಲ್ಲ ಮತ್ತೆ ನೀರಾಗಿ. ಇತ್ತಾಗ ಬಾ ಇತ್ತಾಗ.
ಇಂಥ ನಾಟಕ ಏನು ಕಡಿಮೆ ಇಲ್ಲ. ಬಂದ ಅದೊಂದಿಟ್ಟೆ ಕೊಡ ತೊಗೊಂಡು ಹೋಗೋದಾಗಲ್ಲ ನೋಡು. ಅಲ್ಲೇ ಕುಂತ ಮಾತು ಹೇಳ್ತಾನ.
ಇತ್ತಾಗ ಬಾ ಇತ್ತಾಗ, ನಡುವ ಅದ ಜಾಗ ಐತೆ ನೋಡ, ಕುಳಿಂದ ಇದು ಹೊಟ್ಟಿಲ್ಲ ಅಲ್ಲಿ. ಇತ್ತಾಗ ಬಾ ಹಂಗೆ. ಎದ್ರ ಪಲ್ಯನ ಇದೆ?
ಅವ್ರಿಕಾಯಿ ತಾವ್ರಿ ಹಿತ್ಲಾಗ ಒಂದು ಎರಡು ಅವ್ರಿಕಾಯಿ ಆಗಿದ್ವಾ, ನಾನು ಚೂಟಿ ಮಾಡಿದೆ ಕುದಿಸಿ. ಯವ್ವ, ಕಾಲಕ್ಕೆ ಗುದು ಗುದು ಅನ್ನಕತ್ತು ನೋಡು. ಇದೇ ಕುಳಿಯನ್ನು ಹುಳಗಳ ಹೋಗಿದ್ನೇನ?
ಏ ಸುಮ್ಮನಿರೋ ಮಾರಾಯ, ಮಾತದ ಉಣ್ಣಾಕತ್ತ ನೀ ತಾಟ ಹಚ್ಚಿ ಕೊಟ್ಟತಿ, ಹಂಗೆ ಹಿಂಗೆ ಅನ್ನಕತ್ ನೋಡಿ ಮತ್ತಿನ. ಮತ್ತು ಎದಕ್ಕೆ ಜಜ್ಜಿಸ್ಕೊಳ್ಳೋದಿದೆ ನನ್ನ ಕಡೆ? ಇದಕ್ಕೆ ತಾಯಿ ಹುಳ ಅನ್ನಕತ್ ನೋಡಿ, ಹುಳ ಪಳ ಗುದು ಗುದು ಅಂತ. ಯಾ ಗುದು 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 ಗುದುನ ಗಿದು ಗಿದನ.
ಅಯ್ಯಯ್ಯ, ನಿಮ್ದು ದೊಡ್ಡ ಕತಿ ಬಿಡ್ರಿ ನಿಮ್ದು. ಕಾಲ ಗುದು ಗುದು ಅನ್ನಕತ್ತವ ಅಂದ್ರೆ ಏನಾತೆ? ತಿನ್ರಿ.
ಅಲ್ಲೇ ದೇವ್ರ ಕೋಣಾಗ ಸೊಂತಿಕಾಯಿ ಇದ್ವಲ್ಲ, ಹೆಚ್ಕೊಂಡ್ರೆ ಬರ್ಬೇಕಿಲ್ಲ, ತಿಂದರ ತಿಂತಿದ್ದಿಲ್ಲ.
ಎಲ್ಲೇ ನೆನಪಾಗ್ಬೇಕ್ರಿ? ಹಾಂ, ತಗೊಂಡಾದ್ರೆ ನೆನಪಾಕೋ. ರೊಟ್ಟಿ ಅಷ್ಟ ತಗೊಂಬ ಅಂತಂದ್ರಿ. ಮತ್ತು ಓಟ ಅವ್ರಿಕಾಯಿ ಅವನು ಚೂಟ್ಕೊಂಡು ಸಾರು ಮಾಡಿ, ಪಲ್ಯ ಮಾಡಿ, ಅನ್ನ ಮಾಡಿ, ಒಂದು 15-20 ರೊಟ್ಟಿ ಸೂಟ, ಕಸ ಬಾಂಡೆ ನೆಲ ಒರ್ಸೋದು, ಅರಿಬಿ ಓಟು ಮಾಡಿ ಬರದ್ರಾಗ ಇಲ್ಲಿಗೆ ಬಂತೆ ಹೊತ್ತೆ. ಅದೇ ಸೊಂತಿಕಾಯಿ ಇಲ್ಲೇ ನೆನಪಾಗ್ಬೇಕು ನನಗೆ.
ಹೋಲ್ ಬಿಡೋ ಮಾರಾಯ, ಒಂದು ಮಾತಾಡಿದ್ರೆ 100 ಮಾತಾಡ್ತಾ.
ಅವ್ರು ಗೊರಕರೇನ್ರ ಬಂದ್ಗಿದ್ರು ಇತ್ತಾಗ ಅವ್ರ ಕುಳ್ಳೋಟಕ?
ಇಲ್ಲಗೋ ಮಾರಾಯ, ಬಂದಿಲ್ಲ. ಅವರ ಗೊರಕರ ಮೊನ್ನೆ ಬಿಡಾಕ್ ಬಂದಿದ್ರು, ಬಡದು ಹೋಗ್ಯಾರ. ಅವ್ರು ಎಲ್ಲೇ ಕುಳು ತೊಗೊಂಡು ಹೋಗಿಲ್ಲ. ಇಲ್ಲೇ ಅದ ನೋಡತ್ತಾಗ, ಇದೇ ಗಿಡದ ಬಡ್ಡೆ ಕಡೆ ಇಲ್ಲ.
ಅದೇ ಅಂತ ನಾನೇ ಅವ್ರ ಹಂಗೆ ತೊಗೊಂಡೋಗಿಲ್ ಬಿಡ ಗೊರಕರ.
ತೋರಪ್ಪ, ಸಾಕು ತೋರ. ಯಪ್ಪ, ಇದು ಕೊಡ, ಚರಿಗೆ ಕೊಡ ನೀರು.
ತಿನ್ನದ ಒಂದ್ ಎರಡು ರೊಟ್ಟೆ, ಮಾತಾಡೋದ ಊರ ಅತ್ತಾಗ ಮಾತಾಡ್ತಾನೆ. ಹಾ, ರೊಟ್ಟಿನ ಕಟ್ಕೊಂಬ, ಅನ್ನ ಬೇಡ, ಹಂಗ ಹಿಂಗ ಅಂತಂದೆ. ತಗ.
ಮತ್ತು ಅಷ್ಟೋ ಮರ ತಿನ್ನೋದೆ. ಏ ಹೊಟ್ಟೆಗೆ ಏನು ಮಟ್ಕಿಟ್ಟಿ ಎಲ್ಲ ಬೈತಿ ಅನ್ಕೊಂಡು ನನಗೆ.
ಕಾಕಾನ ಕರ್ಕೊಂಬರ್ಬೇಕಿಲ್ರಿ ಒಂಟಿಯರ? ಹಾಂ ರೀ. ಯವ ಎಲ್ಲಿ ಕರ್ಕೊಂಬರ್ತಿ ಬಿಡ ಯವ. ಬಾ ಅಂದ್ವಿ ನಾವು, ಎಷ್ಟು ಹೋದ್ರ ಇಲ್ಲೇ ಮನ್ಯಾಗ ಯಾರು ಅಂತಂದು ಅಂದ್ರ, ಮತ್ತೆ ಹೋಗಿ ಬರ್ತಾನಂತ ನಾನು, ಹೋಗಿ ಬರ್ರಿ ನೀವು ಅಂತಂದು ಹೇಳಿದ್ರ. ಮೀನ ಎಣಿಕೆ.
ಯಾಕ ಯಾವಾಗ ಬಂದಿ? ಅಯ್ಯೋ ಹೇಳ್ದಂಗೆ ಬಂದಿಲ್ಲೋ ಮಾರಾಯ.
ಹಾಂ ಯಪ್ಪ, ನನಗೆ ನೀನು ನೋಡಂಗಾಗಿತ್ತ, ಅದಕ್ಕೆ ಬಂದ ಬಿಟ್ಟೆ ನೋಡ್ಬೇಕಂತಂದು. ಎಲ್ಲಿ 2-3 ತಾಸು ಆತು ನಾನು ಬಂದು, ನೀ ಮತ್ತೆ ಇನ್ನೂ ಬರಲೇ ಇಲ್ಲ. ಅದಕ್ಕೆ ಕುತ್ಕೊಂಡಿದ್ದೀನಿ ನಾನು ಕಮಲ ಮಾತಾಡ್ಕೊಂತ. ನೀರು ತರೇನ್ರಿ ನಿಮಗೆ?
ಬೇಡ ಬಿಡೋ ಮಾರಾಯ. ಮತ್ತೇನಕ್ಕ ಆರಾಮದಾನೆ ಮಾವ? ಈಕೆ ಶಿಲು ಏನೇ ಒಬ್ಬಾಕೆ ಬಂದ್ಬಿಟ್ಟಿದಿ? ಹೇಳಿದ್ರೆ ನಾನು ಇವನ್ನ ಕಳಿಸಿದ್ದಿಲ್ಲ ಚಂದನ್ನೇ.
ಯಪ್ಪ, ಮತ್ತು ಹುಡುಗ ಎಲ್ಲ ಎಡೆದ ಬರ್ಬೇಕು. ನಾನು ಬಸ್ಸಿಗೆ ಬಂದೆ, ಈಕಿನ ಶೀಲೂನ್ ಕರ್ಕೊಂಡೆ.
ಹೋಗೋನು ನಾ ಹುಡುಗಿನೇ ಕರ್ಕೊಂಬಂದಾಳೆ. ಇನ್ನು ನಮ್ಮ ಚಂದೆ ರಂಪಾಟ ಎಬ್ಬಿಸ್ತಾನೆ. ಹ್ಞೂ ಹೌದಾ, ಅಕ್ಕಿನ ಬಂದಾಳೆ, ಚಲೋ ಆತ್ ಬಿಡ. ಯಾಕ ಆ ಹುಡುಗಿ ಸಣ್ಣದಿದ್ದಾಗ ಬಂದಿತ್ತ ನಮ್ಮ ಮನೆಗೆ, ಎಲ್ಲೇ ಈ ಮನೆ ಹಾಕ್ಸಿಂದ ಬಂದಿದ್ದೆ ಆಕೆ.
ಹ್ಞೂ ಯಪ್ಪ, ಬಂದಿದ್ದೆ, ಅದಕ್ಕೆ ಕರ್ಕೊಂಬಂದೆ ನಾನು. ನಿಮ್ಮ ಮಾವ ನಿಮ್ಮ ಅತ್ತಿನ ಮಾತಾಡ್ಸಿ ಬರುವಂತಿ ಬಾರುವ ಅಂತಂದೆ. ಒಲ್ಲೆ ಅಂತ ಅದು ಹುಡುಗಿ, ನಾನು ಬಾರಯ್ಯ ಅಂತಂದು ಕರ್ಕೊಂಬಂದೆ.
ಎಲ್ಲಿದ ಕಾಣವಲ್ಲಲ್ಲ?
ಹೋಗ್ಯಾಳಯಪ್ಪ ಅಲ್ಲಿ ಅವ್ರ ಮಾಮನ್ ಕೂಟ ನಕಲಿ ಮಾಡಕತ್ತಾಳೆ. ಅವಲಕ್ಕಿ ಹಚ್ಚಿದ್ಲ, ಅವಲಕ್ಕಿ ಹಚ್ಚಿ ತಗೊಂಬಮ್ಮ ಅಂತಂದೆ ಕೊಡಾಕ ಹೋದ್ಲ. ಅವ ಚಂದು ನಕಲಿ ಮಾಡಕ ಯಾರಿಕಿ ಯಾರು ಇವಳು ಅಂತಂದು ಹೋಗಿ ಮಕ್ಕೊಂಡ ಕೊನೆಗೆ ಅಲ್ಲಿಗೆ ಹೋಗೈತಿ ಹುಡುಗಿ ತಗೊಂಬಮ್ಮ ಅಂತಂದು ಕೊಡಾಕ. ಜಗ್ಗ ಜೀವ ಅದಾಳಯಪ್ಪ ಚಂದನ್ ಮ್ಯಾಗಂತೂ, ಜಗ್ಗ ಜೀವ. ಇವರವಲೆ ಏನು ಜೀವ ಜೀವ ತಗೊಂಡು ಏನು ಮಾಡ್ಬೇಕು ನಾವು? ಹಿಂಗೆ ಪಾಲ್ಸಿ ನಾಟಕ ಮಾಡಿ ಮದುವೆ ಮಾಡ್ಕೊರಿ ಅಂದ್ರೆ ನಾನಂತೂ ಬಿಲ್ಕುಲ್ ಒಪ್ಪಂಗಿಲ್ಲ. ಇವ ಹೋಗ ನೋಡಿದ್ರೆ ಹುಂಬು ಇದ್ದಂಗೆ ಐತಿ ನಮ್ಮ ಚಂದ ನೋಡ, ಹೀರೋ ಇದ್ದಂಗೆ ಅದಾನ. ಬೇಡ ಬೇಡ, ನಾನಂತೂ ಒಪ್ಪಂಗಿಲ್ಲ ಇವ್ರು ಏನಾರ ಹ್ಞೂ ಅಂದ್ರೆ. ಮತ್ತೇನಪ್ಪ ಶೇಖರು, ಆಫೀಸ್ ಬಿಸ್ನೆಸ್ ಎಲ್ಲ ಚಲೋ ನಡೆಯಕತ್ತದ ಇಲ್ಲ?
ಹಾಂ ಅಕ್ಕ, ಅದ್ರ ಪಾಡಿಗೆ ಅದು ನಡೀತಿರ್ತೈತೆ, ನಾವು ಹಂಗೆ ಹೋಗೋದು ಮತ್ತೆ.
ಮತ್ತೇನಪ್ಪ ಚಂದಂದು ಮದುವೆ ಗಿದ್ವಿ? ಹಾಂ.
ಆಗ ಅಕ್ಕ, ಇಷ್ಟು ದೌಡ ಮದುವೆ ಮಾಡಿ ಏನು ಮಾಡ್ತಿದಿ? ಇನ್ನು ಈಗ ಕಾಲೇಜ್ ಮುಗಿಯಾಕತೈತೆ ಒಂದು, ಇನ್ನು ಮುಂದೆ ಆಫೀಸು ನೋಡ್ಕೋಬೇಕು, ಇದು ಮಾಡ್ಬೇಕು. ಇಷ್ಟು ದೌಡ್ ಮದುವೆ ಮಾಡಿ ಏನು ಮಾಡಕ್ಕೆ?
ಅಲ್ಲಪ್ಪ, ಮತ್ತೆ ಕೇಳಿದೆ. ಏ, ಇಷ್ಟು ತವಣ ಏನು ಮದುವೆ ಮಾಡಂಗಿಲ್ಲ ಬಿಡ್ರಿ ಅಂಟಿಯಾರ. ನೋಡೋಣ, ಮುಂದೆ ಆಫೀಸ್ ಎಲ್ಲ ನೋಡ್ಕೊಂಡು ಹೊಂಟ್ನಂದ್ರ ಚಲೋ ಹುಡುಗಿ ಹುಡುಕಿ ಮಾಡಿದ್ರ ಆತ, ಮತ್ತೇನೈತಿ? ಇವನವಲ್ಲೇ ಈಕಿ ನೋಡಿ, ಈಕಿ ನಡ್ಬಿಟ್ಟಿನಿ. ಹಾಂ, ನಮ್ಮ ಹುಡುಗಿ ಎಲ್ಲ ಅದೇ ಬಂಗಾರದಂತ ಹುಡುಗಿತಿ, ಎಲ್ಲಾರ ಚಲೋ ಹುಡುಗಿ ನೋಡಿ ಹುಡುಕ್ತಾ ಅಂತ. ಹಾಂ, ಮಾಡ್ತಾನೆ ಮಾಡ್ತಾನೆ, ಹೆಂಗ ಬೇರೆ ಹುಡುಗಿನ ಹುಡುಕಿ ಮದುವೆ ಮಾಡ್ತೀರಿ ನಾನು ನೋಡ್ತೇನೆ. ಅಲ್ಪ ಶೇಖರ, ಮತ್ತು ಅವಾಗ ಹೇಳ್ತಿಲ್ಲ ಸಣ್ಣಕ್ಕಿದ್ದಾಗ, ಮತ್ತು ಈಕಿನ ಶೀಲುನ ಚಂದುಗ ತಗೊಂಡ್ರಾತ ಅಂತಂದ. ಆ.
ನೋಡೋಣ ಬಿಡ ಅಕ್ಕ, ನೀ ಯಾಕೆ ಇಷ್ಟು ಚಿಂತೆ ಮಾಡಕತ್ತೀದಿ? ಹಾಂ, ಇರೋದೇ ಒಂದು ಹುಡುಗಿ ಐತಿ, ಇಲ್ಲಿದ್ದ ಚಿಂತೆ ಮಾಡಿ ಯಾಕೆ? ಇನ್ನು ನೋಡೋಣ ಬಿಡಿ, ಅವರಿಬ್ರು ಒಪ್ಕೋಬೇಕು, ಆ ಹುಡುಗಿ ಒಪ್ಕೋಬೇಕು, ನಮ್ಮ ಚಂದು ಒಪ್ಕೋಬೇಕು, ಆಮೇಲೆ ಮದುವೆ ಮುಂದಿಂದ ಮಾತುಕತೆ ನೋಡೋಣ.
ಇವನವಲ್ಲೇ ಇದ್ಯಾಕ ಹಿಂಗ ಅನ್ನಕತ್ತೀರಿ? ಹಾಂ, ಅವಾಗ ಸಣ್ಣರಿದ್ದ ನೋಡಿದ್ರ ಇವಂಗ ಮದಿ ಮಾಡಿಕೊಟ್ರ ತಗೋರ ಯಾಕ ಅಂತ ಅಂದಿತ್ತೆ. ಹಾಂ, ಈಗ ನೋಡಿದ್ರ ಅವ ಒಪ್ಕೊಂಡ್ ತಗೋ ನೋಡೋಣ ಅಂತತಿ. ಹಾಂ, ಅವ ಚಂದ ನೋಡಿದ್ರ ಹಾರೇ ಹೊಕ್ಕನ ನಮ್ಮ ಶೀಲಿ ನೋಡಿದ್ರ. ಇನ್ನು ಅವ ಮದುವೆಗೆ ಒಪ್ಕೊಂತಾನ ಅವ? ಹಾಂ, ಏನು ಮಾಡಲೆ ಏನು ಮಾಡಲೆ ಏನು ಮಾಡಲೆ ಏನು ಮಾಡಲೆ? ಹೆಂಗಾರ ಗಂಟು ಹಾಕಿ ಹುಡುಗಿನಿಲ್ಲೇ ಊಟ ಆಸ್ತಿ ಪಾಸ್ತಿ ಹೊಡಿಬೇಕಂತಂದ ನಾ ಅಂತಾನೆ. ಇದು ನಮ್ಮ ಶೇಖರೆ ನೋಡಿದ್ರೆ ಹಿಂಗೆ ಅನ್ನಕತ್ತಾನ. ಹ್ಞೂ, ಏನು ಮಾಡಲೆ ಏನು ಮಾಡಲೆ ಏನು ಮಾಡಲೆ? ಅಲ್ಲಪ್ಪ ಶೇಖರು, ಅಲ್ಲ ಸಣ್ಣವಿದ್ದಾಗ ಹಂಗಂದಿಪ್ಪ ನೀನು, ಈಗ ನೋಡಿದ್ರೆ ಚಂದು ಒಪ್ಕೊಲಿ, ಅವ್ರು ಒಪ್ಕೊಲಿ, ಇವ್ರು ಒಪ್ಕೊಲಿ ಅಂತೀರಿ. ಮತ್ತೆ ಚಂದೆ ಒಪ್ಕೊಲಿರ ಏನ್ ಮಾಡವಪ್ಪ ನೀನು?
ನೋಡೋಣ ಬಿಡ ಅಕ್ಕ, ನೀ ಯಾಕೆ ಇಷ್ಟೇ ತಲೆ ಕೆಡ್ಸ್ಕೊಳಕತ್ತೀದಿ? ನಡಿ, ಸಾಕಾಗಿ ಬಂದಿನ, ಒಂದು 2 ತಾಸು ಮಕ್ಕು ನಡಿ, ಹಿಂದಾಗಡೆ ಮಾತಾಡೋಣಂತ.
ಹೌದು ಬರ್ರಿ ಆಂಟಿಯರ, ಮಕ್ಕೋ ನೋಡ್ರಿ, ಒಂದ್ 2 ತಾಸು ಮಕ್ಕೋರಿ, ಅಡ್ಗೆ ರೆಡಿ ಮಾಡ್ತೇನ್ರಿ ನಾನು. ಹಾಂ ರೀ. ಹಾಂ, ಇಬ್ರು ಏನಾರ ಪಾಲ್ಸಿ ನಾಟಕ ಮಾಡಿ ಇದನ್ನ ಮರ್ಸ್ಬೇಕಂತಂದು ಇವ್ರು. ನಾ ಬಿಟ್ಟನೆ ನಮ್ಮ ಶೀಲಿನ ಇಲ್ಲೇ ಗಂಟು ಹಾಕ್ಬೇಕು ನಾನು. ಹಾಂ, ಬರ್ರಿ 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 ಅಂತೀರ, ಮಕ್ಕೋ ಬರ್ರಿ ಒಂದು 2 ತಾಸು.
ಹೋಗ ಯಾಕ, ಹೋಗಿ ಮಕ್ಕೋ ನಡಿ. ನಾನೇ ಬಂದು ಫ್ರೆಶ್ ಅಪ್ ಆಗಿ ಒಂದಿಟ್ಟು ಕಾಫಿ ಯಾರ ಟೀ ಯಾರ ಕುಡ್ದೆ ಒಂದು 2 ತಾಸು ಮಕ್ಕೊಂತೇನು ಬಿಡೋ ಯಾಕ. ತಲೆ ಏನು ಯಾಕೆ ಹತ್ಬಿಟ್ಟತಿ ಟೆನ್ಷನ್ಗೆ?
ಟೆನ್ಷನ್. ಹಾಂ ಹಾಂ, ನೋಡಪ್ಪ, ಮತ್ತೆ ಏನು ಮಾಡ್ತೀರ ನೋಡ. ಮತ್ತೆ ಕಳ್ಳು ಉಳಿಸ್ಕೊಂತೀರಿ ಅಂದ್ರೆ ಮಾಡ್ಕೊರಿ, ಇಲ್ಲ ಅಂದ್ರೆ ಬಿಡ್ರಿ ತಗ. ಅಲ್ಲ, ಈಕೇನು ತಮ್ಮನ್ನ ನೋಡಿ ಮಾತಾಡ್ಸಕ್ ಬಂದಿಲ್ಲ ಈಕೆ. ಆ ಹುಡುಗಿನ ಮದಿ ಮಾಡಿ ಗಂಟು ಹಾಕಿ ಹೋಗಕ್ ಬಂದಾಳ ಈಕೆ. ಹ್ಞೂ, ಬರ್ರಿ ಅಂತೀರ, ಬರ್ರಿ.
ಹೋಗೋ ಮಾರಾಯ, ನಮ್ಮ ಅಕ್ಕ ಬೇಕಿ ಗಂಟು ಬಿದ್ದುಬಿಟ್ಟಾಳ. ನಮ್ಮ ಚಂದ ಒಪ್ಕೊಂತಾನ ಹುಡುಗಿನ. ಆಗ ನೀನು ನೀನು ಆ ಹುಡುಗಿ ನೋಡಿದ್ರೆ ಒಂದೀಟು ಚಂದಿಲ್ಲ. ಹ್ಞೂ, ನೋಡೋಣ ಬಿಡತ್ತಾಗ, ಹಣೆ ಬರ್ದಾಗ ಏನು ಇರ್ತತಿ ಅದಾಗದೆ. ನಾನಿನ್ನ ಮರೆಯಲಾರೆ, ನಾನಿನ್ನ ಮರೆಯಲಾರೆ. ಕಲಾವತಿ ಎಲ್ಲಿರುವೆ? ಕಲಾವತಿ ನೀನೆಲ್ಲಿರುವೆ? ಅಲ್ಲ, ಇದು ಕಲಾವತಿ ದಿನ ಹೊರಕ ಇರೋದಿದೆ, ಇವತ್ತು ಯಾಕೆ ಹೊರಗಿಲ್ಲಿದೆ? ಹಾಂ, ನೀ ನೀರಿಗೆ ಬಾರೆ ಕಲಾವತಿ ಕೊಡ ಹಿಡ್ಕೊಂಡೆ, ನೀ ನೀರಿಗೆ ಬಾರೆ ಕಲಾವತಿ ಕೊಡ ಹಿಡ್ಕೊಂಡೆ, ನಾ ನೋಡಕ್ ಬರ್ತೀನಿ ನಿನ್ನ, ನಾ ನೋಡಕ್ ಬರ್ತೀನಿ ನಿನ್ನ ಎಮಿಗೊಡ್ಡು ಹೊಡ್ಕೊಂಡೆ. ಗುಣನ ತಗ ಎಲ್ಲ ಇಷ್ಟೆಲ್ಲ ಹಾಡು ಹೇಳಾಕತ್ತಾನಿ, ಇದ್ಯಾಕೆ ಹೊರಗೆ ಬರುವಲ್ದಪ್ಪ ಇದೆ? ಹಾಂ, ಏ ಗೌಡ್ರಿ, ಏನ್ರಿ ಗೌಡ್ರ, ಇಲ್ಲೇ ನಿಂತು ಬಿಟ್ಟಿರಿ ಏಕ? ಸೊ ಸೊ ಸ್ವಾಮಿ ರೀ ಇವ್ರಿ. ಓ ಹೋ ಗೌನತ್ತ ಸ್ವಾಮಿರೇ, ಎಲ್ಲಿ ಇತ್ತ ಹೊಂಟ್ರಿ ಅಲ್ರಿ? ಇಲ್ಲ ಹೊಂಟಿದ್ದೆ ಬಿಡು ಯಪ್ಪ, ಮನೆ ಪೂಜೆ ಇತ್ತ, ಅದಕ್ಕೆ ಹೊಂಟಿದ್ದೆ. ಈಗ ಇಲ್ಲೇ ಅದಕ್ಕೆ ನಿಂತೀರಿ ಗೌಡ್ರೆ? ಏ ಹೊಲದ ಕಡೆ ಹೊಂಟಿದ್ದೆ ರೀಪ, ಹಂಗ ನಿಂತಿದ್ದೆ ಇಲ್ಲೇ ನೆರಳಿಗೆ. ಬಿಸಿಲು ರಣ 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 ಅಂತಿತ್ತಲ್ಲ, ಅದಕ್ಕೆ ಇಲ್ಲಿಂದ ಎತ್ತ ನಿಂತಿದ್ದೆ. ಈಗ ಮನೆ ಪೂಜೆ ಕೊಂಟ್ರೇನ್ರಿ? ಹೌದಾ ಮಾರಾಯ, ಮನೆ ಪೂಜೆ ಕೇಳಿದ್ರ ಹೊಂಟಾನಿ. ಎಲ್ಲೇ ಹೊಲಕ್ಕೆ ಹೊಂಟಿಯಾ? ಹಾಂ ಹಾಂ, ಹ್ಞೂ ರೀ, ಹೊಲಕ್ಕೆ ಹೊಂಟಿದ್ದೆ ರೀ. ತೋರ ಮರೆಯ, ನಾನು ಹೋಗಿ ಬರ್ತಾನೆ. ಹಾಂ, ಹ್ಞೂ ಹ್ಞೂ, ಆಯ್ತು ತೋರಿ, ಏನಾರ ಹೋಗ್ಬರ್ರಿ. ಹೋಗೋ ಮರೆಯ, ಹೋದ್ರೆ ನಾನು ಇಲ್ಲೇ ನಕ್ಕೊಂತ ಹಾಡು ಹೇಳ್ಕೊಂತ ನಿಂತಿದ್ದು ನೋಡಿದ್ರೆ ಬರೋಬ್ಬರಿ ಏನಾರು ಒಂದು ಅಂದ ಹೋಗಿದ್ರೆ ಏನು. ಹ್ಞೂ, ಏ ಕಲಾತಿ, ಕಲಾತಿ, ದಾಲೆ ಲಪಾಟಿ ತೊಗೊಂಬರ ಮರೆಯ, ಹೋಗೋದಾಕಿ ನೋಡೋದನ್ನೇ ತೊಗೊಂಬ.
ಹಾ, ಹ್ಞೂ ರೀ, ತಗೊಂಡ್ ತಡ್ರಿ.
ಹೋಗೋ ಅವನು, ಈ ದ್ಯಾಮೇನ್ ಲಪಾಟಿನ ಕಲಾವತಿ ಕೊಡ್ಬೇಕಾ? ಹಾಂ, ಹಂಗಂದ್ರೆ ಹೊರಗೆ ಬರ್ತಾ ತಡಿ, ಹೊರಗೆ ಬರ್ತಾಳೆ. ಹಾಂ, ಅರ್ಬಿ ಇಲ್ಲೇ ಒಣಕ್ಯಾರಲ್ಲ.
ವಸ್ತ್ರ ಐತಿ ನೋಡ್ರಿ ಅಲ್ಲಿ. ಲಪಾಟಿ ಒಂದ ಐತಿ ಇಲ್ಲಿ.
ಹಾಂ ಹಾಂ, ವಸ್ತ್ರ ಐತಿ, ತೊಗೊಂಬರ, ಲಪಾಟಿ ಒಂದ ತೊಗೊಂಬ. ಲಂಡಂಗಿ ಗುಡಿಗೆ ಹೋಗಿ ಬಂದ ಲಂಡಂಗಿ ಹಾಕ್ಕೊಂತಾನೆ. ಬಂದಾಳು ಬಂದಾಳು ಕಲಾವತಿ, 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 ಹೋಯ್ ಹೋಯ್ ಕಲಾವತಿ. ಹಾಯ್.
ಗೋನೋನ ತಗ ಸಿಟಿ ಹೊಡೆದ ಕರೇನಂದ್ರೆ ಇದೊಂದು ನ್ಯಾಲ್ಗೆ ಸಿಟಿನ ಹೊಡಿಯೋದು ನೋಡಿದೆ. ಹಾಂ, ಹಾಯ್ ಕಲಾತಿ. ಅದೊಂದು ಒಳ್ಳೆ ನೋಡೋದು, ಅದೊಂದು ಕಿವುಡು ಕ್ಯಾಪಿಗೈತೆ ಏನದೆ.